ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಇಡೀ ಸಿನಿಮಾ ಇದರಲ್ಲಿ ಕ್ಯಾರಿ ಆಗಿದ್ದೀನಿ. ಬಳ್ಳಾರಿ ಸೊಗಡಿರೋ ಖಂಡಿತವಾಗ್ಲೂ ಫ್ಯಾಮಿಲಿಗೆ ಇಷ್ಟ ಆಗೋಂಥ ಸಿನಿಮಾ. ಸೆನ್ಸಾರ್ ಅವರೇ ನಾನು ಮುಖೇಶನ್ನ ಎರಡು ಬೇಡ ಅಂತೇಳಿ ತೆಗ್ದಾಕಿದ್ದಾರೆ ಅವೆರಡು. ಅಷ್ಟು ನೀಟಾಗಿ ಬಂದಿದೆ ನಮ್ಮ ಅಮರ ಪ್ರೇಮಿ ಅರುಣ್ ಸಿನಿಮಾ. ಖಂಡಿತವಾಗ್ಲೂ ಫ್ಯಾಮಿಲಿ ಸಮೇತ ಬಂದು ನೋಡಿ, ಯಾವುದೇ ಮುಜುಗರ ಇಲ್ದಂಗೆ ಸಖತ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಒಂದು ಒಳ್ಳೆ ಲವ್ ಸ್ಟೋರಿ ಮತ್ತು ಫ್ಯಾಮಿಲಿ ಸ್ಟೋರಿ, ಹಂಗೆ ನಂದೊಂದು ಅಲ್ಲಲ್ಲಿ ತಲೆ ಹರಟೆ ಇಡೀ ಸಿನಿಮಾ ಇದ್ದೇ ಇರುತ್ತೆ. ಮಿಸ್ ಮಾಡ್ದಂಗೆ ಬನ್ನಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದ್ರೆ ನಾಲ್ಕು ಜನ ಕೇಳಿ ಅಂತ ಕೇಳ್ಕೊತೀನಿ. ಇನ್ನು ಉಳಿದಿದೆಲ್ಲ ನಾವು ರಿವ್ಯೂ ಹೇಳ್ಬಾರ್ದು, ಈಗ ಬರ್ತಾರೆ ಅವ್ರು ರಿವ್ಯೂ ಹೇಳ್ತಾರೆ. Thank you, thank you.
Amara Premi Arun Amara Premi Arun ಅನ್ನೋದು ಬಳ್ಳಾರಿ ಸೀಮೆಯ ಕಥೆಯಾಗಿತ್ತು. ಅದನ್ನ ಬೆಂಗಳೂರಲ್ಲಿ ತೋರಿಸುವಾಗ ನನಗೊಂದು ಅಳಕಿತ್ತು ಸಣ್ಣದು, ಹೇಗೆ ತಗೋತಾರೆ ಇದು ಅಂತ. ಆದ್ರೆ ಆ ನುಡಿಯ ಬಗೆಯನ್ನ ಮೀರಿ ಜನರಿಗೆ ಸಿನಿಮಾ ಇಷ್ಟ ಆಗಿರೋದು ನನಗೆ ಮತ್ತೆ ನನ್ನ ತಂಡಕ್ಕೆ ದೊಡ್ಡ ಹಿಗ್ಗನ್ನ ತಂದಿದೆ. ಸೊ ಈಗೇನಿದ್ರು ಅಮರ ಪ್ರೇಮಿ ಅರುಣ್ ನಿಮ್ಮವನು, ಆ, ನೋಡಿ ಹರಸಿ ನಾಲ್ಕು ಜನರ ಮಾತು ಕೇಳಿರೋರ್ ಮಾತನ್ನು ಕೇಳ್ಕೊಂಡು ದಯವಿಟ್ಟು ಮರಿದೆ ಹೋಗಿ.
ಸೊ ಓವರಾಲ್ ಅಮರ ಪ್ರೇಮಿ ಅರುಣ್ ನಾವೇನ್ ಅನ್ಕೊಂಡಿದ್ವಿ ಅದು ಕನೆಕ್ಟ್ ಆಗಿದೆ. ಸೊ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ನಮ್ಮನ್ನೇ ನಾವು ನೋಡ್ಕೊಂತಿದೀವಿ ಮತ್ತೆ ನಮ್ಮನೆ ಹುಡುಗ ಅನ್ನೋ ತರ ಫೀಲ್ ಆಯ್ತು. ಈವನ್ ಎಮೋಷನ್ಸ್ ಕೂಡ ಕಣ್ಣಲ್ಲಿ ನೀರ್ ಬಂತು ಅಂತ. ಸೊ ಈ ಕೆಲ್ಸಕ್ಕೆ I think ಅದೊಂದು ಅಪ್ರಿಸಿಯೇಷನ್ ಮತ್ತೆ ಗುರ್ತಿಸಿದ್ದಾರೆ ಅಂತ ಹೇಳಿ. ಇನ್ ಮುಂದೆ ಏನಿದ್ರು ಜನಗಳದಷ್ಟೇ. ಲೈಕ್ ಈಗ ಸಿನಿಮಾ ಬಂದಿದೆ, ದಯವಿಟ್ಟು ಕೇಳಿದ್ಮೇಲೆ ಅಥವಾ ನೋಡಿದ್ಮೇಲೆ ಬರ ಬರವಣಿಗೆಗಳು ಸಿನಿಮಾದ ಬಗ್ಗೆ ದಯವಿಟ್ಟು ಹೋಗಿ ನೋಡಿ. ನೋಡಿದ್ಮೇಲೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಫ್ಯಾಮಿಲಿ ಸಮೇತ ಹೋಗಿ. ಆ, ಇವತ್ತಿಂದ ಸಿನಿಮಾ ಶುರು. ಸೊ ನೀವೆಲ್ಲ ಈ ಮುಂದಿನ ಎರಡು ದಿನದೊಳಗೆ ಬಂದ್ರೆ I think sure ನಮ್ಮ ನಿಧಾನಕ್ಕೆ ತಗೊಳುತ್ತೆ ಸಿನಿಮಾ. ಸೊ ಅದಕ್ಕೆ ಪ್ರೇಕ್ಷಕರಿಗೆ ಪ್ಲೀಸ್ ಎಲ್ಲರೂ ಬನ್ನಿ, ಸಿನಿಮಾ ನೋಡಿ.
ತುಂಬಾ ಖುಷಿ ಇದೆ. ಅಂಡ್ ಈವನ್ ಎಲ್ಲರೂ ಪರ್ಫಾರ್ಮೆನ್ಸ್ ಎಲ್ಲರಿಗೂ ಇಷ್ಟ ಆಗಿದೆ.
ಹಿಂದೆ ತಗೋ, ಹಿಂದೆ ತಗೋ.
ಅದೊಂಥರ ಆಸ್ ಅನ್ ಆರ್ಟಿಸ್ಟ್ ತುಂಬಾ ಒಂದು ಪ್ಲಸ್ ಅಂತ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ. ಅಂಡ್ ಆಲ್ರೆಡಿ ಈಗ ಯಾರೊಬ್ರು ಲೇಡಿ ಬಂದಿದ್ರು ಆಂಟಿ, ಅವರಂತೂ ನಂಗೆ ತುಂಬಾ ಇಷ್ಟ ಆದೆ ಅಮ್ಮ ಕಾವ್ಯ, ಎಲ್ಲ ಒಂದ್ ಸೀನಲ್ಲೂ ತುಂಬಾ ಇಷ್ಟ ಆಗಿದೆ, ತುಂಬಾ ನ್ಯಾಚುರಲ್ ಆಕ್ಟಿಂಗ್ ಅಂತ ಹೇಳಿದ್ರು. ಅದು ಸಿಕ್ಕಾಪಟ್ಟೆ ಖುಷಿ ಇದೆ. ಅಂಡ್ ಪ್ರವೀಣ್ ಸರ್ದು ಡೆಬ್ಯೂ ಮೂವಿ ಅಂತ ಯಾರಿಗೂ ಅನ್ಸ್ತಿಲ್ಲ, ಅದು ತುಂಬಾ ಖುಷಿ ಇದೆ ಎಂಟೈರ್ಲಿ ಎಂಟೈರ್ ಟೀಮ್ಗೆ. ಸೊ ಇದೊಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
ತುಂಬಾ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ಬಂದವರು ಇವಾಗ ಅವ್ರು ಕೊಡ್ತಾ ಇದ್ದಿದ್ ರಿವ್ಯೂಗಳ ಮೇಲೆ ಇವಾಗ ಮಾತಾಡ್ತಾ ಇರೋದು ಎಲ್ಲರೂ. ಆ, ಎಲ್ಲರಿಗೂ ಬೇರೆ ಬೇರೆ ಭಾಗದ ಸಿನಿಮಾದಲ್ಲಿ ಬೇರೆ ಬೇರೆ ಪಾರ್ಟ್ಸ್ ಎಷ್ಟೊಂದು ಜನಕ್ಕೆ ಕನೆಕ್ಟ್ ಆಗಿದೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ರು. ಸೊ ಈಗ ಸಿನಿಮಾ ರಿಲೀಸ್ ಆಗಿದೆ, ರಿವ್ಯೂಸ್ ಬರ್ತಾ ಇದೆ. ಸೊ ಹಾಗಾಗಿ ಒಬ್ರು ನೋಡಿದವರು ಇನ್ನೊಬ್ರಿಗೆ ಹೇಳಿ, ಇಷ್ಟ ಆಗಿದ್ರೆ ಹೇಳಿ, ಇನ್ನೊಬ್ರಿಗೆ ಮತ್ತೊಬ್ರಿಗೆ ಹೇಳಿ ಇದ ಸಿನಿಮಾ ನೋಡ್ಬೇಕು. ಕ್ಯಾರೆಕ್ಟರ್ ಕೇಳ್ತಾ ಇದ್ರಿ, ಕ್ಯಾರೆಕ್ಟರ್ ನಾನಲ್ಲ, ನೋಡಿದವ್ರು ಹೇಳ್ತಾ ಇದಾರೆ, ನೀವು ನೋಡಿ ಹೇಳ್ಬೇಕು. Thank you.